ಧಿಕ್ಕಾರ, ಧಿಕ್ಕಾರ.
ಅರಸರನ್ನು ತಾತ್ಸಾರವಾಗಿ ಕಾಣುತ್ತಿರುವ ಜಿಲ್ಲಾಡಳಿತಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಅರಸರ ಪ್ರತಿಮೆ ಅನಾವರಣ ಮಾಡದ ರಾಜ್ಯ ಸರ್ಕಾರಕ್ಕೆ, ಅರಸರ ಪ್ರತಿಮೆ ಅನಾವರಣ ಮಾಡದ ರಾಜ್ಯ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬಡವರ ಬಂಧು ದೇವರಾಜ ಅರಸೂರವರಿಗೆ, ಕರ್ನಾಟಕ ಎಂದು ನಾಮಕರಣ ಮಾಡಿದ ಮೊದಲ ಮುಖ್ಯಮಂತ್ರಿ ದೇವರಾಜ ಅರಸೂರವರಿಗೆ, ಕರ್ನಾಟಕ ಎಂದು ನಾಮಕರಣ ಮಾಡಿದ ಮುಖ್ಯಮಂತ್ರಿ ದೇವರಾಜ ಅರಸೂರವರಿಗೆ, ಉಳುವವನಿಗೆ ಭೂಮಿ ಕೊಟ್ಟ ದೇವರಾಜ ಅರಸೂರವರಿಗೆ, ಬಡ ರೈತನಿಗೆ ಭೂಮಿ ಕೊಡಿಸಿದ ರೈತ ಬಂಧು ಅರಸೂರವರಿಗೆ, ರೈತ ಬಂಧು ಅರಸೂರವರಿಗೆ, ದಲಿತ ಪರ ಮುಖ್ಯಮಂತ್ರಿಗೆ, ನಿಜವಾದ ಹಿಂದುಳಿದ ವರ್ಗಗಳ ಪರ ಮುಖ್ಯಮಂತ್ರಿಗೆ.
ಕೊಡ್ರಿ. ಬರ್ತಾರೆ, ಅಲ್ಲಿ ಕಳಿಸ್ಬಿಡಿ 2 ನಿಮಿಷ.
ನಡೀರಿ ಸಾಹೇಬ್ರೆ, ನೀವು ನಡೀರಿ ಸಾಹೇಬ್ರೆ, ನೀವು ನಡೀರಿ, ನಡೀರಿ, ಹೇಳ್ತೀನಿ, ನಡೀರಿ, ಹೇಳ್ತೀನಿ, ನಡೀರಿ, ನಡಿಯೋಣ, ನಡಿಯೋಣ, ನೀನು ಬಾಣ ಬರ್ತಾರೆ, ಬಾಣ ನೀನು ನಡಿಯೋಣ, ನೀವು ಆ ಕಡೆ ತೆಗೀರಿ, ಹೇಳ್ತೀನಿ, ನಡೀರಿ, ನಡೀರಿ.
ಹಿಂದುಳಿದ ವರ್ಗದ ವಿರೋಧಿ ಸಿದ್ದರಾಮಯ್ಯನಿಗೆ, ಹಿಂದುಳಿದ ವರ್ಗದ ವಿರೋಧಿ ಸಿದ್ದರಾಮಯ್ಯನಿಗೆ, ದೇವರಾಜ ಅರಸರ ವಿರೋಧಿ ಸಿದ್ದರಾಮಯ್ಯನಿಗೆ, ಜಿಲ್ಲಾ ಮಂತ್ರಿಗೆ ಮಾದೇವಪ್ಪಗೆ.